ಅಡ್ಡಿ ಇಲ್ಲ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ನುಡಿದಂತೆ ನಡೀತಾ ಇದೆ ಅಂತಕ್ಕಂಥ ಮಾತಿಗೆ ಬೆಲೆ ಬರ್ತದೆ. ಮುಂಬರುವ ಸರ್ಕಾರಕ್ಕೆ ನಿಮಗೋರು ಎಲ್ಲ ಹಾಗಾದ್ರೆ ನಿಮ್ಮ ಮಾತಿಗೆ ಏನು ಬೆಲೆ ಇದೆ, ನಿಮ್ಮ ಆಡಳಿತಕ್ಕೆ ಏನು ಬೆಲೆ ಇದೆ, ನಿಮ್ಮ ಭಾಷಣಗಳಿಗೆ ಏನು ಬೆಲೆ ಇದೆ, ಯಾರು ಕೇಳ್ತಾರೆ ನಿಮ್ಮನ್ನು? ಎಸ್ ಎಲ್ ಸಿ ಆದವರು ಕೂಡ ಪದವಿ ಕ್ಷೇತ್ರಕ್ಕೆ ಕಂಟೆಸ್ಟ್ ಮಾಡಬೇಕಾದ್ರೆ ಮತ್ತು ಮತದಾರರು ಯಾಕೆ ಪದವೀಧರಬೇಕು? ಈ ದೇಶ ನಡೆಯೋದು ಸಂವಿಧಾನಿಕ ಕಾನೂನಿನ ಮೇಲೆ, ಡೆಮೋಕ್ರೆಟಿಕ್ ಪ್ರಿನ್ಸಿಪಲ್ಸ್ ಮೇಲೆ, P R Act nineteen fifty one ಮೇಲೆ ಈ ರೀತಿ ಇರಬೇಕು ಅಂತ. ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ ಬರೆಯುವಾಗ ಇಟ್ಟು ಚಂದ ಬರ್ದಾರಲ್ಲ, ಕೇಂದ್ರದಲ್ಲಿ ರಾಜ್ಯಸಭೆ, ರಾಜ್ಯದಲ್ಲಿ ವಿಧಾನ ಪರಿಷತ್ತಕ್ಕಂಥ ಸದಸ್ಯರನ್ನ ಆಯ್ಕೆ ಮಾಡಬೇಕು. ಮತದಾರರಿಗೆ ನೀವು ಯಾವ ರೀತಿ ಪದವಿ ಫಿಕ್ಸ್ ಮಾಡ್ತೀರೋ ಅದೇ ರೀತಿ ಅಭ್ಯರ್ಥಿಗಳಿಗೂ ಒಂದು ಪದವಿ ಫಿಕ್ಸ್ ಮಾಡೋದು ತಿದ್ದುಪಡಿ ತರಬೇಕಾಗ್ತಕ್ಕಂಥದ್ದು ಇವತ್ತು ಅಗತ್ಯವಾದ ಸಂದರ್ಭ. ಕರ್ನಾಟಕದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಒಂದು ವಿಶೇಷ ಮನವಿ ಏನಪ್ಪ ಅಂತಂದರೆ, ಇತ್ತೀಚೆಗೆ ವಿಧಾನ ಪರಿಷತ್ ಚುನಾವಣೆ ತಯಾರಿ ಭಾಳ ಭರ್ಜರಿಯಾಗಿ ನಡೀತಾ ಇದೆ. ಆಗೋಸ್ಕರ ಏಳು ಸೀಟುಗಳನ್ನ ಗೆಲ್ತಕ್ಕಂಥ ಜವಾಬ್ದಾರಿ ಮುಖ್ಯಮಂತ್ರಿ ಮೇಲೆ ಇದೆ ಅನ್ನೋದು ನಮಗೆಲ್ಲರಿಗೂ ಗೊತ್ತು. ಸೊ ನಮ್ಮದು ಏನಪ್ಪ ವಿಶೇಷ ಒಂದು ಆಗ್ರಹ ಅಂತಂದರೆ, ವಿಧಾನ ಪರಿಷತ್ ಸದಸ್ಯರು ಹಿರಿಯ ಸದಸ್ಯರ ಸಭೆ, ಇಂಗ್ಲೆಂಡ್ ಪ್ರಕಾರ ಅದಕ್ಕೆ ಹೌಸ್ ಆಫ್ ಲಾರ್ಡ್ಸ್ ಅಂತ ಕರೀತಾರೆ. House of Lords it means ಕೆಳಮನೆಯ ಸದಸ್ಯರಿಗೆ ಅಥವಾ ಕ್ಯಾಬಿನೆಟ್ ದರ್ಜೆ ಸದಸ್ಯರಿಗೆ ಅಗತ್ಯ ಬಿದ್ದಾಗ ಅವ್ರನ್ನ ಮೇಲ್ಮನೆಗೆ ಕರೆಸಿಬಿಟ್ಟು ಸಂಬಂಧಪಟ್ಟ ವಿಷಯಗಳ ಬಗ್ಗೆ ಗಹನವಾಗಿ ವಿಚಾರ ಮಾಡೋದ್ರ ಮೂಲಕ ಸೂಕ್ತ ತಿಳುವಳಿಕೆ ನೀಡಿ ನಿರ್ದೇಶನ ಕೊಡ್ತಕ್ಕಂಥ ಸದಸ್ಯ ಸ್ಥಾನಕ್ಕೆ ಹೊಂದತಕ್ಕಂಥ ಹುದ್ದೆಗಳು. ಅಂಥ ಒಂದು ವಿಧಾನ ಪರಿಷತ್ ಸದಸ್ಯರಿಗೆ ಆರಿಸ್ತಕ್ಕಂಥ ವ್ಯಕ್ತಿಗಳು ಕೆಲವು ಕ್ಷೇತ್ರಗಳಲ್ಲಿ, ಸಾಮಾಜಿಕ ಕ್ಷೇತ್ರ, ಕಲಾ ಕ್ಷೇತ್ರ, ವಿಜ್ಞಾನ ಕ್ಷೇತ್ರ ಅಥವಾ ಇನ್ಯಾವುದೇ ಕ್ಷೇತ್ರ ಇರಬೇಕಾದ್ರೆ ಅವರಿಗೆ ವಿಶೇಷವಾದ ಪರಿಣಿತಿ ಇರಬೇಕು, ಸಮಾಜದ ಬಗ್ಗೆ ಆಳವಾದ ನಾಲೆಜ್ ಇರಬೇಕು, ಜೊತೆಗೆ ಸಮರ್ಥವಾಗಿ ಮಾತನಾಡ್ತಕ್ಕಂಥ ಚಾಕಚಕ್ಯತೆ ಇರಬೇಕು. ಅಂಥವ್ರನ್ನ ಮಾತ್ರ ಮೇಲ್ಮನೆ ಸದಸ್ಯನಾಗಿ ಆಯ್ಕೆ ಮಾಡಲಿಕ್ಕೆ ರೂಲ್ನಲ್ಲಿ ಪ್ರಾವಿಷನ್ ಇದೆ. ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳೋದಾದರೆ, ಹತ್ತೊಂಬತ್ತು ನೂರ ತೊಂಬ ಎಂಬತ್ತ್ಮೂರು ಎಂಬತ್ತೈದನೇ ಸಾಲಿನಲ್ಲಿ doctor Siddalingaiah, M C Nanaiah, A K Subbaiah ಅಂತ ಸದಸ್ಯರು ಏನಾದರೂ ಮಾತಾಡ್ತಾ ಇದ್ದರೆ ಇಡೀ ಕರ್ನಾಟಕ ಸರ್ಕಾರ ಗಹನವಾಗಿ ವಿಚಾರ ಮಾಡೋದು, ವಿಚಾರ ವಿಮರ್ಶೆ ಮಾಡೋದು, ಚರ್ಚೆಗಳು ಮಾಡೋದಕ್ಕಂತಕ್ಕಂಥ ವಿಷಯಗಳನ್ನ ಅವರು ಹುಟ್ಟು ಹಾಕ್ತಿದ್ರು. ಅಂದರೆ ಅಂಥ ಒಂದು ಗಂಭೀರವಾದ ವಿಷಯಗಳ ಬಗ್ಗೆ ಮಾತನಾಡ್ತಕ್ಕಂಥ ಚಾಕಚಕ್ಯತೆ ಇರೋವರು, ಸಾಮಾಜಿಕ ಕಳ್ಕಳಿ ಇರೋವರು, ವಿಶೇಷವಾಗಿ ಎಸ್ ಸಿ ಎಸ್ ಟಿ ಅಲ್ಪಸಂಖ್ಯಾತರು ಮತ್ತು ಅಲೆಮಾರಿಗಳು ಅಥವಾ ಯಾರಿಗೆ ವಿಧಾನಸಭೆಗೆ ಆಯ್ಕೆಯಾಗಿ ಬರಲಾರ್ದಂಥ ಶಕ್ತಿ, ಸಾಮರ್ಥ್ಯ, ಸಪೋರ್ಟ್ ಇರೋದಿಲ್ಲೋ ಅಂಥ ವ್ಯಕ್ತಿಗಳನ್ನ ವಿಶೇಷವಾಗಿ ಆಯ್ಕೆ ಮಾಡಿ ಮೇಲ್ಮನೆ ಸದಸ್ಯಗೆ ಆರಿಸಿಕೊಟ್ಟದ್ದಾದರೆ ಅದಕ್ಕೊಂದು ಘನತೆ, ಗೌರವ ಮತ್ತು ರೂಲ್ ಆಫ್ ಲಾಗ್ ರೆಸ್ಪೆಕ್ಟ್ ಕೊಟ್ಟಂಗೆ ಆಗ್ತದೆ. ಇತ್ತೀಚೆಗೆ ಸನ್ಮಾನ್ಯ ಸಚಿವರು ಡಾಕ್ಟರ್ ಮಹದೇವಪ್ಪನವರು ಫೆಬ್ರವರಿ ತಿಂಗಳಲ್ಲಿ ಆಲ್ ಓವರ್ ಕರ್ನಾಟಕ ಒಂದು ಜಿಲ್ಲೆಗೆ ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡೋದ್ರ ಮೂಲಕ ಸಂವಿಧಾನ ಜಾತ್ರೆ ಆಯೋಜನೆ ಮಾಡೋದ್ರ ಮೂಲಕ ಸಂವಿಧಾನ ಪ್ರಸ್ತಾವನೆ ಇರ್ತಕ್ಕಂಥ ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ, ರಾಜಕೀಯ ನ್ಯಾಯ, ಶೈಕ್ಷಣಿಕ, ಸಾಮಾಜಿಕ ನ್ಯಾಯ ಕೊಡೋದಕ್ಕೋಸ್ಕರ ಪ್ರಸ್ತಾವನೆಯನ್ನು ಎಲ್ಲ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತ್ ಮಟ್ಟಿಗೆ ಅದನ್ನು ಓದಿಸಿ ಬಹಿರಂಗವಾಗಿ ಒಂದು ತಿಂಗಳ ಕಾಲ ಸಮಾವೇಶ ಮಾಡಿದಲ್ಲದೆ ಕೊನೆಯ ದಿನಗಳಲ್ಲಿ ಬೆಂಗಳೂರಂಥ ರಾಷ್ಟ್ರ ಜಾಗದ ರಾಜ್ಯ ಸ್ಥಳಗಳಲ್ಲಿ ಎರಡು ದಿನಗಳ ಕಾಲ ಒಂದು ಸಮಾವೇಶ ಮಾಡಿ ವಿಚಾರ ಸಂಕಿರಣ ಮಾಡಿದ್ದು ಕೂಡ ಇವತ್ತಿದೆ. ಸೊ ಅಂಥ ಒಂದು ಸಾಮಾಜಿಕ ನ್ಯಾಯ ಕೊಡಬೇಕಂದ್ರೆ ಯಾರಿಗೆ ಕೆಳಮನೆ ಸದಸ್ಯರಾಗಿ ಆಯ್ಕೆ ಆಗ್ತಕ್ಕಂಥ ಸಾಮಾಜಿಕ, ಆರ್ಥಿಕ ಮತ್ತು ಬಲಾಢ್ಯ ಇಲ್ತಕ್ಕಂಥ ಸಮುದಾಯಗಳು ಸಾಮಾಜಿಕ ನ್ಯಾಯದಿಂದ ವಂಚಿತ ಆಗಬಾರ್ದು ಅನ್ನೋ ಉದ್ದೇಶ ಏನಾದರೂ ಸರ್ಕಾರಕ್ಕೆ ಇದ್ದದ್ದಾದರೆ, ನೀವು ಸಂವಿಧಾನ ಜಾಥಾದಲ್ಲಿ ಸಂವಿಧಾನ ಪ್ರಸ್ತಾವನೆ ಚಾಲನೆ ಕೊಟ್ಟದಕ್ಕೆ ಏನಾದರೂ ಬನತಿ ಕೊಡೋದಾದರೆ ಈ ವಿಷಯವನ್ನು ನೀವು ಕಡ್ಡಾಯವಾಗಿ ಅಲ್ಪಸಂಖ್ಯಾತರು, ಎಸ್ ಸಿ ಎಸ್ ಟಿ, ಅದು ವಿಶೇಷವಾಗಿ ಅಲೆಮಾರಿಗಳು, ಸಣ್ಣ ಪುಟ್ಟ ಸಮುದಾಯಗಳು ಇವತ್ತಿಗೂ ಕೂಡ ಯಾವುದೇ ಸಮಾಜದ ಲಾಭಗಳು ತಟ್ಟದೆ ಊರು ಹೊರಗಡೆ ಇರ್ತಕ್ಕಂಥ ಅಲೆಮಾರಿ ಸಮುದಾಯಗಳನ್ನು ನೀವು ವಿಶೇಷವಾಗಿ ಇಂತಹ ಸಂದರ್ಭದಲ್ಲಿ ಆಯ್ಕೆ ಮಾಡೋದು ಕೊಟ್ಟಿದ್ದಾದರೆ ಅಲ್ಲೊಂದು ರಾಜಕೀಯ ಸಮಾನತೆ ಕೊಟ್ಟಂಥ ಕೀರ್ತಿ ಕರ್ನಾಟಕ ಸರ್ಕಾರಕ್ಕೆ ಸಲ್ತದ. ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ ಬರೆಯುವಾಗ ಇಟ್ಟು ಚಂದ ಬರ್ದಾರಲ್ಲ, ಕೇಂದ್ರದಲ್ಲಿ ರಾಜ್ಯಸಭೆ, ರಾಜ್ಯದಲ್ಲಿ ವಿಧಾನ ಪರಿಷತ್ತಕ್ಕಂಥ ಸದಸ್ಯರನ್ನು ಆಯ್ಕೆ ಮಾಡಬೇಕಾದ್ರೆ ಕೇಂದ್ರದಲ್ಲಿ ಎರಡುನೂರ ಐವತ್ತು ಸದಸ್ಯರು, ಇಲ್ಲಿ ರಾಜ್ಯದಲ್ಲಿ ಎಪ್ಪತ್ತೈದು ಸದಸ್ಯ ಆಯ್ಕೆ ಮಾಡಬೇಕಾದ್ರೆ ಸಾಮಾಜಿಕ ಕ್ಷೇತ್ರ, ನಿರ್ಲಕ್ಷಿತ ಸಮುದಾಯಗಳು ಮತ್ತು ಪ್ರಜ್ಞಾವಂತರು ಒಂದು ವಿಷಯದ ಬಗ್ಗೆ ಆಳವಾದ ಪರಿಣಿತಕ್ಕಂಥವರನ್ನು, ಅದು ನೇಮಕಾತಿ ಇರ್ಬೋದು, ನಾಮನಿರ್ದೇಶನ ಇರ್ಬೋದು, ಆಯ್ಕೆ ಇರ್ಬೋದು, ಅಂಥವ್ರನ್ನ ನೀವು ಆಯ್ಕೆ ಮಾಡಿ ಕಳಿಸಿದ್ರೆ ಅದಕ್ಕೊಂದು ಘನತೆ ಗೌರವ ಇರ್ತದೆ, ಕಾನೂನಿಗೆ ಮಹತ್ವ ಬರ್ತದೆ, ಡೆಮಾಕ್ರಸಿ ಮೌಲ್ಯ ಹೆಚ್ಚಿಗೆ ಆಗ್ತಕ್ಕಂಥ ಉದ್ದೇಶ ಇಟ್ಕೊಂಡು ಆಲ್ ಓವರ್ ಕರ್ನಾಟಕ ಈ ಎಲ್ಲ ಭಾಗಗಳು ನೀವು ಸಮಯವನ್ನು ನೋಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವರು ರಚನೆ ಮಾಡಿದ್ದಂತಕ್ಕಂಥದ್ದು ಮರಿಲಾಕತ್ತ ಮರಿಬಾರ್ದಂತಕ್ಕಂಥದ್ದು. ಇನ್ನೊಂದು ಲಾಸ್ಟ್ ಹೇಳ್ಬೇಕು ನಿಮಗೆ,
ಸರ್, ಎಜುಕೇಷನ್ ಎಷ್ಟು ಇರ್ಬೇಕು ಸರ್ ಈಗ?
ಇನ್ನೊಂದು ಹೇಳ್ಬೇಕು ನಿಮಗೆ, ಇತ್ತೀಚಿನ ಒಂದು ವರದಿ ಬರೋ ಪ್ರಕಾರ ಅಥವಾ ಪೇಪರ್ನಲ್ಲಿ ಬಂದಂಥ ವರದಿ ಹೇಳೋದಾದರೆ, ಪದವೀಧರ ಕ್ಷೇತ್ರದಲ್ಲಿ ನೀವು ಎಲೆಕ್ಷನ್ ಮಾಡ್ತಾ ಇದ್ದೀರಿ, ಮತದಾರರು ಮಾತ್ರ ಕಡ್ಡಾಯವಾಗಿ ಪದವೀಧರ ಇರಬೇಕಂತ ಒಂದು ಕಡೆ ಹೇಳ್ತೀರಿ, ಆದರೆ ಅದೇ ಪದವೀಧರ ಕ್ಷೇತ್ರವನ್ನು ಅಭ್ಯರ್ಥಿಯಾಗಿ ಆಯ್ಕೆ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಯಾವುದೇ ಪದವಿ ನೀವು ನಿಗದಿ ಮಾಡಿಲ್ಲ. ಎಸ್ ಎಲ್ ಸಿ ಆದವರು ಕೂಡ ಪದವೀಧರ ಕ್ಷೇತ್ರಕ್ಕೆ ಕಂಟೆಸ್ಟ್ ಮಾಡಬೇಕಾದ್ರೆ ಮತ್ತು ಮತದಾರರು ಯಾಕೆ ಪದವೀಧರ ಇರಬೇಕು? ಇದೊಂದು ದೊಡ್ಡ ಟೆಕ್ನಿಕಲ್ ಇಶ್ಯೂ ಮತ್ತು ಅಷ್ಟೇ ಆಶ್ಚರ್ಯ ತರ್ತಕ್ಕಂಥ ಇಶ್ಯೂ. ಇಂಥ ಸೂಕ್ಷ್ಮತೆಗಳನ್ನ ನಾವು ಕೂಡ ಗಮನಿಸಬೇಕಾಗ್ತದ. ಇದಕ್ಕಾಗಿ ನೀವು ಒಂದು ವಿಶೇಷ ತಿದ್ದುಪಡಿ ತರಬೇಕಾಗ್ತದ. ಇದನ್ನು ಹೇಳೋದಾದರೆ ರಾಜ್ಯಸಭೆ ಇರ್ಬೋದು ಅಥವಾ ವಿಧಾನ ಪರಿಷತ್ ಇರ್ಬೋದು, ಇಂಥದ್ರ ಬಗ್ಗೆ ಏನಾದರೂ ವಿಶೇಷ ತಿದ್ದುಪಡಿ ತರೋದಾದರೆ ಇಂಥ ಮಹತ್ವದ ವಿಷಯಗಳನ್ನ ನೀವು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮತ್ತು ಗೃಹ ಮಂತ್ರಿ ಶಾ ಅವರು ನೀವೇನಾದರೂ ಯು ಸಿ ಸಿ ಅಂತ ತಂದ್ರಲ್ಲ, ಸಮಾನ ಮನಸ್ಕ ಏನದು ಸಿವಿಲ್ ಕಾಮನ್ ಸಿವಿಲ್ ಕೋಡ್, ಇಂಥ ವಿಷಯಗಳ ಬಗ್ಗೆ ನೀವು ಸಿವಿಲ್ ಕಾಮನ್ ಕೋಡ್ ತಂದ್ರೆ ಅದೊಂದು ಅರ್ಥ ಮತ್ತು ಮೌಲ್ಯ, ಅದೊಂದು ಸಾಮಾಜಿಕ ನ್ಯಾಯ ಮತ್ತು ಸಾಮಾಜಿಕ ಬದ್ಧತೆ. ನೀವು ಇಂಥದ್ದು ಮಾಡೋದು ಬಿಟ್ಟು ಯಾವುದೇ ಒಂದು ಸಮುದಾಯನ ಟಾರ್ಗೆಟ್ ಮಾಡಿ ಅದು ಮಾಡೋದಾದರೆ ಖಂಡಿತ ಇದು ಕಾನೂನು ದೃಷ್ಟಿನಲ್ಲಿ ತಪ್ಪು ಮತ್ತು ಡೆಮೋಕ್ರೆಟಿಕ್ ಪ್ರಿನ್ಸಿಪಲ್ಸ್ ಅಗ್ನೆಸ್ಟ್ ಆಗ್ತದೆ, ಸಂವಿಧಾನಿಕ ಕಾನೂನು ವಿರೋಧ ಆಗ್ತದೆ. ಈ ದೇಶ ನಡೆಯೋದು ಸಂವಿಧಾನಿಕ ಕಾನೂನಿನ ಮೇಲೆ, ಡೆಮೋಕ್ರೆಟಿಕ್ ಪ್ರಿನ್ಸಿಪಲ್ಸ್ ಮೇಲೆ, P R Act nineteen fifty one ಮೇಲೆ ಈ ರೀತಿ ಇರಬೇಕು ಅಂತಕ್ಕಂಥದ್ದು ನಡೀತದೆ. ಬಟ್ ಈ ಎಲ್ಲಗಳು ನೋಡಿದರೆ ನೀವು ಕಾನೂನು ವ್ಯಾಪ್ತಿ ಮೀರಿ ಕಾನೂನು ಬಾಹಿರವಾಗಿ ಕ್ರಮ ಜರುಗಿಸೋದು ಮೇಲ್ನೋಟ ಕಂಡು ಬರ್ತಾ ಇದೆ. ಅಷ್ಟೇ ಯಾಕೆ, ಮೇಲ್ಮನೆ ಮತ್ತು ವಿಧಾನ ಪರಿಷತ್ತು ಆಸ್ತಿ ಉಳ್ಳವರು, ಕೈಗಾರಿಕಾ ಉದ್ಯಮಿಗಳು, ಅಗರ್ಭ ಶ್ರೀಮಂತರು ಮಾತ್ರ ಅಂಥ ಹುದ್ದೆಗಳನ್ನ ಆಯ್ಕೆ ಮಾಡಿಕೊಂಡು ಕೇವಲ ತಮ್ಮ ಸಮುದಾಯದ ಬಗ್ಗೆ ಚಿಂತನೆ ಮಾಡೋದಷ್ಟೇ ಅಲ್ಲ, ಪ್ರಭಾವಿ ವ್ಯಕ್ತಿಗಳ ಹಿಂದೆ ತಿರುಗತಕ್ಕಂಥ ವ್ಯಕ್ತಿಗಳಾಗಿ ನಿರ್ಮಾಣ ಆಗ್ತಾರೆ. ಅದು ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡಿದಂಗೆ ಆಗ್ತದೆ, ಕಾನೂನಿಗೆ ಅಗೌರವ ಸಲ್ಲಿಸಿದಂಗೆ ಆಗ್ತದೆ, ಸಂವಿಧಾನಿಕ ಕಾನೂನು ಉಲ್ಲಂಘನೆ ಮಾಡಿದಂಗೆ ಆಗ್ತದೆ. ಅದಕ್ಕೆ ರಾಜ್ಯಸಭೆ ಇರ್ಬೋದು, ವಿಧಾನ ಪರಿಷತ್ ಸಭೆ ಇರ್ಬೋದು, ಅವ್ರಿಗೂ ಕೂಡ ನೀವು ಒಂದು ಪದವಿಗಳನ್ನು ನೀವು ಫಿಕ್ಸ್ ಮಾಡಬೇಕು. ಇಲ್ಲ ಅಂತಂದರೆ ಆ ಮತದಾರರಿಗೆ ಏನೇ ಮಾಡ್ತಿರಲ್ಲ ಅದು ಮಾಡೋದು ಕೂಡ ಎಲ್ಲೋ ಒಂಚೂರ ತಪ್ಪು ಅನಿಸುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವು ಸಂವಿಧಾನ ಬದಲಾವಣೆ ಮಾಡೋದ್ರ ಮುಖಾಂತರ ವಿಶೇಷವಾಗಿ ಪದವೀಧರ ಕ್ಷೇತ್ರ, ಶಿಕ್ಷಕರ ಕ್ಷೇತ್ರ, ಅದು ಮೇಲ್ಮನೆ ಇರಲಿ ಕೆಳಮನೆ ಇರಲಿ, ಅದು ಇದು ರಾಜ್ಯಸಭೆ ಇರಲಿ ವಿಧಾನ ಪರಿಷತ್ ಇರಲಿ, ಅಲ್ಲಿ ಮತದಾರರಿಗೆ ನೀವು ಯಾವ ರೀತಿ ಪದವಿ ಫಿಕ್ಸ್ ಮಾಡ್ತೀರೋ ಅದೇ ರೀತಿ ಅಭ್ಯರ್ಥಿಗಳಿಗೂ ಒಂದು ಪದವಿ ಫಿಕ್ಸ್ ಮಾಡೋದು ತಿದ್ದುಪಡಿ ತರಬೇಕಾಗ್ತಕ್ಕಂಥದ್ದು ಇವತ್ತು ಅಗತ್ಯವಾದ ಸಂದರ್ಭ. ಸೊ ಈ ನಿಟ್ಟಿನಲ್ಲಿ ಭಾಳ ಗಹನವಾಗಿ ವಿಚಾರ ಮಾಡ್ತಕ್ಕಂಥ ಪ್ರಕ್ರಿಯೆ ಮಾಡೋದು ಈಗ ಪ್ರಸ್ತುತ ಇದೆ. ಈ ದೇಶದ ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯಪಾಲರು ಇದನ್ನು ಮರುಪರಿಶೀಲನೆ ಮಾಡಿ ತಿದ್ದುಪಡಿ ಮುಖಾಂತರ ಇಂಥ ಎಲ್ಲ ಬದಲಾವಣೆ ಮಾಡೋದ್ರ ಮೂಲಕ ಸಂವಿಧಾನ ಪ್ರಸ್ತಾವದಲ್ಲಿ ಮಾಡಿರ್ತಕ್ಕಂಥ ಸಾಮಾಜಿಕ ನ್ಯಾಯ, ರಾಜಕೀಯ ನ್ಯಾಯ ಮತ್ತು ಆರ್ಥಿಕ ನ್ಯಾಯ ಕೊಡೋದು ಬಿಟ್ಟು ನೀವು ಬದಲಾವಣೆ ಮಾಡೋದು ಅಗತ್ಯ ಇದೆ ಅಂತಕ್ಕಂಥದ್ದನ್ನು ನಾವು ಒತ್ತಿ ಹೇಳಬೇಕಾಗಿದೆ. ಇನ್ನು ಕೊನೆಯದು ಲಾಸ್ಟ್ ಹೇಳಿ ಮಾತು ಮುಗಿಸ್ಬಿಡ್ತೀನಿ ನಾನು. ಇತ್ತೀಚೆಗೆ ಸನ್ಮಾನ್ಯ ಪ್ರಧಾನಮಂತ್ರಿಯವರು ನಾರಿ ವಂದನಾ ಶಕ್ತಿ ಅಧಿನಿಯಮ ಅಂತ ಮಾಡಿದ್ದಾರೆ. ಅಂದ್ರೆ ರಾಜಕೀಯ ಕ್ಷೇತ್ರದಲ್ಲಿ ಮಹಿಳೆಗೆ ಕಡ್ಡಾಯವಾಗಿ ಮೂವತ್ತ್ಮೂರು ಪರ್ಸೆಂಟ್ ಮೀಸಲು ಕೊಡಬೇಕಂತ ಹೇಳ್ತಾ ಇದ್ದೀರಿ. ಆದರೆ ಕರ್ನಾಟಕ ರಾಜ್ಯದ ಕೆಳಮನೆ ಮತ್ತು ಮೇಲ್ಮನೆಯಲ್ಲಿ ಕೇವಲ ಐದು ಪರ್ಸೆಂಟ್ ಮಹಿಳೆಯರ ಪ್ರಾತಿನಿಧ್ಯ ಇಲ್ಲ, ಸೆಂಟ್ರದಲ್ಲಿ ಕೂಡ ಇಲ್ಲ. ಹಾಗಾದರೆ ನಿಮ್ಮ ಮಾತಿಗೆ ಏನು ಬೆಲೆ ಇದೆ? ನಿಮ್ಮ ಆಡಳಿತಕ್ಕೆ ಏನು ಬೆಲೆ ಇದೆ? ನಿಮ್ಮ ಭಾಷಣಗಳಿಗೆ ಏನು ಬೆಲೆ ಇದೆ? ಯಾರು ಕೇಳ್ತಾರೆ ನಿಮ್ಮನ್ನು? ಸೊ ಇದನ್ನು ಕೇಳ್ತಕ್ಕಂಥ ಚುನಾಯಿತ ಪತಿಗಳೇ ಕೇಳಿದ್ರು ಅಂದಮೇಲೆ ಕಾಮನ್ ಮ್ಯಾನ್ ಕೇಳಲಿಕ್ಕಂತೂ ಸಾಧ್ಯತೆಯೇ ಇಲ್ಲ. ನೀವು ಕೇಳಿದ್ರು ಅದನ್ನು ನೀವು ಗಮನ ಹರಿಸೋದೂ ಇಲ್ಲ. ಅಂದಮೇಲೆ ಯಾರು ಇವತ್ತು ಈ ದೇಶದ ಸಂವಿಧಾನಿಕ ಕಾನೂನು, ಪ್ರಜಾಪ್ರಭುತ್ವ ವ್ಯವಸ್ಥೆ, ಪಿ ಆರ್ ಆ್ಯಕ್ಟ್ ಪ್ರಕಾರ ನೀವು ಆಯ್ಕೆಯಾಗಿ ಪ್ರಧಾನಮಂತ್ರಿ, ಮುಖ್ಯಮಂತ್ರಿ, ಗವರ್ನರ್ ಹುದ್ದೆ ಮೇಲೆ ಕೂತಿರಲ್ಲ, ನೀವು ಇಂಥ ವಿಷಯಗಳ ಬಗ್ಗೆ ಒಂದು ವಿಶೇಷ ಸಂಪುಟ ದರ್ಜೆಯ ಮೀಟಿಂಗ್ ಕರೆದ್ರ ಮೂಲಕ, ಆಳವಾಗಿ ಚರ್ಚೆ ಮಾಡೋದ್ರ ಮೂಲಕ, ತಿದ್ದುಪಡಿಗೆ ಒಂದು ಪ್ರಸ್ತಾವನೆ ಸಲ್ಲಿಸೋದ್ರ ಮೂಲಕ, ಇಂಥವನ್ನು ತಿದ್ದುಪಡಿ ಮಾಡೋದ್ರ ಮೂಲಕ ಈ ದೇಶದ ರಾಜ್ಯಸಭೆ ಮತ್ತು ವಿಧಾನ ಪರಿಷತ್ತುಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿ ಮತ್ತು ಅಲ್ಪಸಂಖ್ಯಾತರಿಗೆ, ಎಸ್ ಸಿ ಎಸ್ ಟಿ ಅವರಿಗೆ ಮತ್ತು ಅಲೆಮಾರಿಗಳಿಗೆ, ಸಂಪೂರ್ಣ ಸಮಾಜದ ನಿರ್ಲಕ್ಷ್ಯದ ಸಮುದಾಯಗಳಿಗೆ ವಿಶೇಷವಾದ ಪ್ರಾತಿನಿಧ್ಯ ಕೊಡೋದ್ರ ಮೂಲಕ ಸಾಮಾಜಿಕ ನ್ಯಾಯವನ್ನು ಕಾಪಾಡಬೇಕು, ಸಾಮಾಜಿಕ ಗೌರವವನ್ನು ಕೊಡಬೇಕು, ಸಾಮಾಜಿಕ ಸಮತೆಯನ್ನು ಕಾಪಾಡಬೇಕು ಅನ್ನೋದೇ ಸಂವಿಧಾನ ಪ್ರಸ್ತಾವನೆ ಸ್ಪಷ್ಟವಾದ ಉದ್ದೇಶ. ಇದು ಡ್ರೀಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾರ್ಟಿಗೆ ಇರೋದ್ರಿಂದನೇ ಅದನ್ನು ಪ್ರಸ್ತಾವನೆಯಲ್ಲಿ ಅವರು ಸ್ಪಷ್ಟವಾಗಿ ದಾಖಲೆ ಮಾಡಿದ್ದು. ಆದರೆ ಕಳೆದ ಎಪ್ಪತ್ತೈದು ವರ್ಷಗಳು ಇವತ್ತಿಗೆ ಯಾರ ಬಗ್ಗೆ ಚಿಂತನೆ ಮಾಡಿಲ್ಲ, except human reservation bill. Human reservation bill ಬಿಟ್ಟು ಉಳಿದ ಬಗ್ಗೆ ಚಿಂತನೆ ಮಂಥನ ಮಾಡಿಲ್ಲ. ಆದರೆ ಇಂಥ ವಿಶೇಷ ಅಧ್ಯಯನಗಳ ಬಗ್ಗೆ ನೀವು ತಿದ್ದುಪಡಿ ಮಾಡೋದ್ರ ಮೂಲಕ ಮುಂಬರುವ ದಿನಗಳಲ್ಲಿ ಅದು ಮೇಲ್ಮನೆ ಮತ್ತು ವಿಧಾನ ಪರಿಷತ್ಗಳಲ್ಲಿ ನೀವು ಇದನ್ನೆಲ್ಲ ನೀವು ತಿದ್ದುಪಡಿ ಮಾಡೋದು ಅಗತ್ಯ ಆಗ್ತದೆ. ಇನ್ನೊಂದು ಲಾಸ್ಟ್ ಕೇ ಹೇಳೋದಂದರೆ, ಈಗಾಗಲೇ ಮೂವತ್ತೊಂದು ರಾಜ್ಯಗಳಲ್ಲಿ ವಿಧಾನ ಪರಿಷತ್ ಇದು ಕೇವಲ ಏಳು ರಾಜ್ಯಗಳಲ್ಲಿ ಮಾತ್ರ. ಹಾಗಾದ್ರೆ ಉಳಿದ ರಾಜ್ಯಗಳು ಯಾಕೆ ಮಾಡಲಿಲ್ಲ ಅಂದರೆ, ಉಳಿದ ರಾಜ್ಯಗಳಲ್ಲಿ ಅವ್ರಿಗೆ ಯಾರೂ ಹಿರಿಯರ ಸಲಹೆಗಳ ಬೇಡ, ವಿಷಯಗಳ ಬಗ್ಗೆ ಚಿಂತನೆ ಮಂಥನ ಬೇಡ, ಸಮಾಜಕ್ಕೆ ನ್ಯಾಯವನ್ನು ಕೊಡೋದು ಬೇಡ ಅಂತಕ್ಕಂಥದ್ದು ಅವರ ಸ್ಪಷ್ಟವಾದ ಮನೋಭಾವನೆ ತೋರಿಸ್ತದೆ. ಒಂದು ವೇಳೆ ಅದು ಇದ್ದದ್ದೇ ಆದರೆ ನೀವು ತಕ್ಷಣ ವಿಧಾನ ಪರಿಷತ್ತನ್ನು ಎಲ್ಲರೂ ಚಾಲನೆಗೊಳಿಸಬೇಕು ಮತ್ತು ಆ ನಿರ್ಲಕ್ಷ್ಯ ಸಮುದಾಯಗಳಿಗೆ ಪ್ರಾತಿನಿಧ್ಯ ಕೊಡಬೇಕು. ಅವರು ಮೇಲೆತ್ತಕ್ಕಂಥ ಕೆಲಸ ಮಾಡಿದರೆ ಮಾತ್ರ ನಿಮಗೊಂದು ಬೆಲೆ, ನೆಲೆ ಮತ್ತು ಗೌರವ. ಅಂದರೆ ನಿಮಗೆ ಅಧಿಕಾರ ಗದ್ದಿಗೆ ಕೂತ್ಕೊಂಡು ಅಧಿಕಾರ ನಡೆಸೋಕ್ಕೆ ನಿಮಗೆ social morality, individual morality, political morality ಅಂತಕ್ಕಂಥದ್ದು ನಿಮಗೆ ಬರ್ತದೆ. ಇಲ್ಲದೆ ಹೋದ್ರೆ good for nothing, you are totally moving against the Constitution of India and against the democratic principles ಅಂತಕ್ಕಂಥದ್ದು ಸ್ಪಷ್ಟ ಆಗ್ತದೆ. ಇದನ್ನು ನಾನು ಒಬ್ಬನೇ ಕೇಳ್ತಾ ಇದ್ದೀನಿ. ಇನ್ನು ಮುಂಬರುವ ದಿನಗಳಲ್ಲಿ ವಿದ್ಯಾವಂತ ಪ್ರತಿಭಾವಂತ ಯುವಕರು ಇವತ್ತು ಎಲ್ಲ ರಂಗದಲ್ಲಿ ಬರ್ತಾ ಇದ್ದಾರೆ, ಎಲ್ಲ ರಂಗದಲ್ಲಿ ವಿಚಾರಗಳನ್ನು ಮಾಡ್ತಾ ಇದ್ದಾರೆ, ಪ್ರಶ್ನೆಗಳು ಮಾಡ್ತಾರೆ, ನಿಮ್ಮನ್ನು ಅವಘಡಕ್ಕೆ ಸಿಕ್ಸ್ತಕ್ಕಂಥ ಕೆಲಸ ಅವ್ರು ಮಾಡೇ ಮಾಡ್ತಾರೆ. ಅದಕ್ಕೆ ಆಗೋದಕ್ಕಿಂತ ಪೂರ್ವದಲ್ಲಿ ಇದು ಒಳ್ಳೆಯ ಸಂದರ್ಭ ಇದೆ, ಅವಕಾಶ ಇದೆ, ಇನ್ನೂ ಟೈಮ್ ಇದೆ. ಒಂದೆರಡು ದಿವಸ ವಿಶೇಷ ಮೀಟಿಂಗ್ ಕರೆದು ಚರ್ಚೆ ಮಾಡಿ ಮಹಿಳಾ ಮೀಸಲಾತಿ, ಅಲ್ಪಸಂಖ್ಯಾತರಿಗೆ, ಎಸ್ ಸಿ ಎಸ್ ಟಿ ಅವರಿಗೆ, ನಿರ್ಲಕ್ಷ್ಯ ಸಮುದಾಯಗಳಿಗೆ, ವಿಶೇಷವಾಗಿ ಅಲೆಮಾರಿಗಳಿಗೆ ಮೇಲ್ಮನೆ ಸ್ಥಾನಗಳನ್ನು ಕೊಟ್ಟದ್ದಾದರೆ ನೀವೇನು ಮೊನ್ನೆ ಚುನಾವಣೆಗಳು ನೀವೇನು ನೂರ ಎಂಟು ಆಶ್ವಾಸನೆ ಕೊಟ್ಟು ಆರಿಸಿ ಬಂದಿರಲ್ಲ, ಅದಕ್ಕೊಂದು ಗೌರವ ಇರ್ತದೆ, ಸಮಾಜ ನಿಮ್ಮ ನಂಬ್ತದೆ. ಹೌದಪ್ಪ, ಅಡ್ಡಿ ಇಲ್ಲ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ನುಡಿದಂತೆ ನಡೀತಾ ಇದೆ ಅಂತಕ್ಕಂಥ ಮಾತಿಗೆ ಬೆಲೆ ಬರ್ತದೆ. ಮುಂಬರೋ ಸರ್ಕಾರಕ್ಕೆ ನಿಮಗೂ ಎಲ್ಲ ರೀತಿ ಸಹಕಾರ ಮಾಡ್ತಾ ಇರ್ತಕ್ಕಂಥ ವಿಷಯವನ್ನು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಸಮಾಜ ಕಲ್ಯಾಣ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಈಗ ಸದ್ಯ ಕರ್ನಾಟಕ ಚಿಂತನೆ ಮಂಥನ ಮಾಡಬೇಕು. ಮುಂದಿನ ದಿನಮಾನದೊಳಗೆ ಈ ಕೇಂದ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ಶಹಾ ಅವರು ಕೂಡ ಈ ತಿದ್ದುಪಡಿ ಮಾಡೋದ್ರ ಮೂಲಕ ಇಂಥ ಸೂಕ್ತ ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡು ಎಲ್ಲರಿಗೂ ಅವಕಾಶ ಕೊಡಬೇಕು ಅನ್ನೋದೇ ನಂದು ಆಗ್ರಹ. ಲಕ್ಷ್ಮಣ್ ಬಕ್ಕಾಯಿ, ಜಿಲ್ಲಾಧ್ಯಕ್ಷರು, ಉತ್ತರ ಕರ್ನಾಟಕ ವೇದಿಕೆ. ಜೈ ಭೀಮ್, ಜೈ ಭಾರತ್.